ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ವೇದಿಕೆ ಮೇಲಿರುವ ಗಣ್ಯರಾದ ಎಚ್ ವಿ ರಾಜೀವ್ ಅವರೇ ಮತ್ತು ಶಿವಲಿಂಗಪ್ಪನವರೇ, ಪ್ರೊಫೆಸರ್ ಡಾಕ್ಟರ್ ದೇವಿಕಾ ಮೇಡಮ್ ಅವರೇ, ಮಿತ್ರರಾದ ಚಂದ್ರಶೇಖರ್ ಅವರೇ, ಡಾಕ್ಟರ್ ಜಮುನಾ ರಾಣಿ ಅವರೇ, ಸಭೆಯಲ್ಲಿರುವ ಬಹಳ ಬಹಳ ದೊಡ್ಡ ವ್ಯಕ್ತಿಗಳು ಸಭೆಯಲ್ಲಿ ಇವತ್ತು ತಾವೆಲ್ಲ ಇಲ್ಲಿ ಸೇರಿದ್ದೀರಾ. ಈ ಸಭೆ ಅಪರೂಪದ ಸಭೆ. ಹಾಗಾಗಿ ಮೊದಲನೇದಾಗಿ ತಮ್ಮೆಲ್ಲರಿಗೂ ನನ್ನ ಹೃದಯಾಂತರಾಳದ ನಮಸ್ಕಾರಗಳನ್ನ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಬಿಡುಗಡೆಯಾದಂಥ ಈ ಕ್ಯಾಟ್ಲಾಗ್ ಅಪರೂಪದ ಕ್ಯಾಟ್ಲಾಗ್, ಬಹಳ ಚರಿತ್ರಾರ್ಹವಾದಂಥ ಒಂದು ಕ್ಯಾಟ್ಲಾಗ್ ಅಂತ ಹೇಳ್ಬೋದು. ಅದನ್ನು ನಾನು ಅತ್ಯಂತ ಸಂತೋಷವಾಗಿ ಇವತ್ತು ಬಿಡುಗಡೆ ಮಾಡಿದ್ದೀನಿ. ಅದಕ್ಕೆ ಮುಖ್ಯವಾದಂಥ ಕಾರಣ ಏನು ಅಂತಂದ್ರೆ, ವೇದಿಕೆಯಲ್ಲಿ ಡಾಕ್ಟರ್ ದೇವಿಕಾ ಮೇಡಮ್ ಇರೋದು ಶಾರದಾ ವಿಲಾಸ್ ಕಾಲೇಜಿನ ಪ್ರಿನ್ಸಿಪಾಲ್ ಅವರು. ನಾನು ಓದಿದ್ದು ಶಾರದಾ ವಿಲಾಸ್ ಕಾಲೇಜಲ್ಲಿ ಐವತ್ತು ವರ್ಷಗಳ ಹಿಂದೆ. ಅದು ಹೇಗೋ ನಲವತ್ತೆಂಟು ಐವತ್ತು ವರ್ಷ ಆಗೋಯ್ತು, ಸೆವೆಂಟಿ ಒನ್ ಸೆವೆಂಟಿ ತ್ರೀ, ಐವತ್ತು ವರ್ಷ ಆಗೇ ಹೋಯ್ತು ಅಂತ ಕಾಣುತ್ತೆ. ಆ ಹಿಂತಿರುಗಿ ನೋಡಿದ್ರೆ ಅರ್ಧ ಶತಮಾನ ಆಗೋಯ್ತಲ್ಲ ಆ ಕಾಲೇಜಿನ ಸಂಪರ್ಕ ಅಂತ ಹೇಳಿ. ಮೇಡಮ್ ಅವರು ಪ್ರಿನ್ಸಿಪಾಲರಾಗಿ ಶಾರದಾ ವಿಲಾಸ್ ಕಾಲೇಜಿನ ಜವಾಬ್ದಾರಿ ವಹಿಸ್ಕೊಂಡಾಗ ತಕ್ಷಣ ಅವರಿಗೆಲ್ಲ ನೆನಪಾದದ್ದು ನಮ್ಮಂಥವರು ಅಲ್ಲಿ ಓದಿ ವಿದ್ಯಾವಂತರಾಗಿ ಸಮಾಜದ ಬೇರೆ ಬೇರೆ ಭಾಗಗಳಲ್ಲಿ ಇರುವಂತ ಜನರನ್ನು ಗುರುತಿಸಿ ವಿಶೇಷವಾಗಿ ನನ್ನ ಮೇಲೆ ಬಹಳ ವಾತ್ಸಲ್ಯವನ್ನು ತೋರಿ ಮೂರ್ನಾಲ್ಕು ಬಾರಿ ಅವರು ಬೇರೆ ಬೇರೆ ಸಂದರ್ಭದಲ್ಲಿ ಆಹ್ವಾನ ಮಾಡಿದ್ದಾರೆ. ಇದು ನನ್ನ ಸಂಭ್ರಮಕ್ಕೆ, ಇವತ್ತು ಈ ಸಂಜೆಯ ಸಂಭ್ರಮಕ್ಕೆ ಒಂದು ಕಾರಣ. ಇನ್ನೊಂದು, ರಾಜೀವ್ ಅವರು ನಮ್ಮ ಬಹಳ ಆಪ್ತ ಮಿತ್ರರು. ಅವರು ಮಾಡ್ತಾ ಇರುವಂತಹ ಸಸ್ಯೋತ್ಸವ ಏನಿದೆ, ಆ ಒಂದು ಎನ್ವೈರನ್ಮೆಂಟಲ್ ರೆವಲ್ಯೂಷನ್ ಅವರು ಬಹಳ ನಿಶಬ್ದವಾಗಿ ಮಾಡ್ತಾ ಇದ್ದಾರೆ. ಅದರ ಹಿನ್ನೆಲೆ ಒಳಗಡೆ ಆ ಗ್ರಂಥವನ್ನ ಇಂಗ್ಲಿಷ್ಗೆ ಅನುವಾದ ಮಾಡಿಸಿದ್ರು ನನ್ನ ಕೈಲಿ. ಆವಾಗ ಅವರ ಜೊತೆ ನಿಕಟವಾದಂತ ಸಂಬಂಧ ಹೊಂದೋದಕ್ಕೆ ಸಾಧ್ಯವಾಯಿತು. ಆದ ರೀತಿಯಲ್ಲಿ ಕೂಡ ಅವರ ನನ್ನ ನಡುವೆ ಒಂದು ಆಪ್ತತೆ ಬೆಳೀತು. ಶಿವಲಿಂಗಪ್ಪನವರು ಹಿರಿಯರು, ಈಗಾಗಲೇ ಚಂದ್ರಶೇಖರ್ ಅವರು ಹೇಳಿದ ಹಾಗೆ ಎಂಬತ್ತು ಸಂವತ್ಸರಗಳನ್ನ ಮುಟ್ತಾ ಇದ್ದಾರೆ. ತುಂಬು ಜೀವನ, ಏನೇನು ದೈಹಿಕವಾದ ಸಮಸ್ಯೆಗಳು ಬಂದ್ರೂ ಅದನ್ನೆಲ್ಲ ಲೆಕ್ಕಿಸದೆ ಒಂದು ರೀತಿ ಚಾಲೆಂಜ್ ಅಂತ, ಶರೀರ ನೀನು ನನಗೆ ಹೇಳಿದ ಮಾತು ಕೇಳಲ್ವಾ, ನಾನು ನಿನ್ ಹೇಳಿದ ಮಾತು ಕೇಳಲ್ಲ ಅಂತ ಒಂದ್ ರೀತಿ ಪಂಥಾಹ್ವಾನ ಮಾಡಿ ಅವರು ಎಲ್ಲಾ ದೈಹಿಕವಾದ ಆ ಎಡರು ತೊಡರುಗಳನ್ನ ಮೆಟ್ಟಿ ಮುನ್ನಡೀತಾ ಇದ್ದಾರೆ. ನಮ್ಮೆಲ್ಲರಿಗೂ ಮಾದರಿಯಾಗಿದ್ದಾರೆ. ಚಂದ್ರು ಅದೆಲ್ಲಿದೆಯೋ ಎನರ್ಜಿ, ಆ ಎಷ್ಟು ವರ್ಷಗಳಿಂದ ನೋಡ್ತಾ ಇದ್ದೀನಿ ನಾನು. ಎಪ್ಪತ್ತೊಂದರಿಂದ ಬಂದೆ, ಎಪ್ಪತ್ತೊಂದನೇ ಇಸ್ವಿನಲ್ಲಿ ಮೈಸೂರಿಗೆ ಬಂದೆ. ಈ ಕಳೆದ ಐವತ್ತೈದು ವರ್ಷಗಳಲ್ಲಿ ಈ ಆಗುಹೋಗುಗಳನ್ನ ನಾನು ಗಮನಿಸ್ತಾ ಇದ್ದೀನಿ. ಚಂದ್ರು ಆಗ್ಲಿ, ನಮ್ಮ ಮಡ್ಡಿಕೆರೆ ಗೋಪಾಲ್ ಅವರಾಗ್ಲಿ, ಎಷ್ಟು ದಿನವೇ ಮೂರ್ನಾಲ್ಕು ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸ್ತಾ ಇರ್ತಾರೆ. ಹೀಗೆ ದೇವರು ಅವರಿಗೆ ಶಕ್ತಿಯನ್ನು ಕೊಟ್ಟು ಸಾಮರ್ಥ್ಯವನ್ನು ಕೊಟ್ಟು ಮುಂದುವರಿಸಲಿ. ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಆ ಥರ ಒಂದು ನಿಸ್ವಾರ್ಥದಿಂದ ದುಡಿಯುವಂತ, ನಮ್ಮೆಲ್ಲರನ್ನ ಆ, ಸೇರಿಸುವಂತ, ಸಂಗಮಗೊಳಿಸುವಂತ ಚೇತನಗಳು ಬೇಕು. ಆ ವಿಷಯದಲ್ಲಿ ಚಂದ್ರು ಅವರ ಬಗ್ಗೆ ನಂಗೆ ಬಹಳ ಗೌರವ. ಡಾಕ್ಟರ್ ಜಮುನಾ ರಾಣಿಯವರು ಸ್ವತಃ ಕಲಾವಿದರಾಗಿ, ನೃತ್ಯಗಾರ್ತಿಯಾಗಿ ಮತ್ತು ಸುಸಂಸ್ಕೃತ ಹಿನ್ನೆಲೆಯಿಂದ ಬಂದವರು. ಅವರು ಶಿವಲಿಂಗಪ್ಪನವರ ಈ ಮೈಸೂರು ಆ ಈ ಚಿತ್ರಕೂಟ ಆರ್ಟ್ ಗ್ಯಾಲರಿಯ ಜೊತೆ ಅವಿನಾಭಾವದ ಸಂಬಂಧವನ್ನು ಹೊಂದಿ ತಮ್ಮ ಸ್ವಂತ ಕೆಲಸಗಳು ಇರುತ್ತೆ, ತಾವು ಬೆಳಿಬೇಕು, ಬರೀಬೇಕು ಮತ್ತು ಬೇರೆ ಬೇರೆ ಕಲೆಯನ್ನ ಅನ್ವೇಷಣೆ ಮಾಡಬೇಕು ಅನ್ನುವ ಹೊಣೆಗಾರಿಕೆ ಇದ್ರೂ ಅವರು ಮೈಸೂರು ಕಲಾಕೂಟಕ್ಕೆ, ಆ ಆರ್ಟ್ ಗ್ಯಾಲರಿಗೆ ಸಮಯವನ್ನು ಮಾಡಿಕೊಂಡು ನಿರಂತರವಾಗಿ ಅದರ ಜೊತೆ ಐಡೆಂಟಿಫೈ ಮಾಡ್ಕೊಂಡು ಬರ್ತಾ ಇದ್ರಲ್ಲ, ಆ ಕಾರಣದಿಂದ ಅವ್ರ ಬಗ್ಗೆ ನನಗೆ ಬಹಳ ಗೌರವ. ಹಾಗಾಗಿ ಇದು ವೈಯಕ್ತಿಕವಾಗಿ ನನಗೆ ಬಹಳ ಸಂಭ್ರಮವನ್ನ ತಂದುಕೊಟ್ಟಿರುವಂತ ಕಾರ್ಯಕ್ರಮ ಅಂತ ಹೇಳಿದೆ. ನಾನಾ ರಂಗಗಳಲ್ಲಿ ಸೇವೆ ಸಲ್ಲಿಸುತ್ತವರ ಬಾಯಿಂದಲೇ ಅವರ ಅನುಭವ, ಜೀವನಾನುಭವವನ್ನು ಕೇಳಿ ಮಾಡಿ ಗ್ಯಾಲರಿ ಮೂಲಕ ಗೌರವವನ್ನ ಸಮರ್ಪಣೆ ಮಾಡಿದ್ದಾರೆ. ಆ ಈ ನೂರರ ನೆನಪಿನಲ್ಲಿ ನಾವೆಲ್ಲ ಸೇರಿದ್ದೀವಿ. ಜಗಜ್ಯೋತಿ ಬಸವಣ್ಣನವರ ರೇಖಾಚಿತ್ರಕ್ಕೆ ಬಣ್ಣ ಹಚ್ಚುವ ಸ್ಪರ್ಧೆಯಲ್ಲಿ ಸುಮಾರು ಹನ್ನೆರಡು ಸಾವಿರ ಮಕ್ಕಳು ಭಾಗವಹಿಸಿ, ಆ ಶಾಲೆ ಕಾಲೇಜುಗಳಿಂದ ಆ ಮಕ್ಕಳು ಭಾಗವಹಿಸಿದ್ದಾರೆ ಅಂತ ಹೇಳಿದ್ರು. ಬಹಳ ಆ ಚೇತೋಹರಿಯಾದಂತಹ ವಿಷಯ ಇದು. ಸರ್ಕಾರದ ಆರ್ಥಿಕ ನೆರವಿಲ್ಲದೆ ಶಿವಲಿಂಗಪ್ಪನವರು ಏಕಾಂಗಿಯಾಗಿ ಈ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ. ದೈಹಿಕ ಶ್ರಮದಿಂದ ಶ್ರಮಿಸ್ತಾ ಇರುವ ಆ ಕಲಾಭಿಮಾನಿಗಳ ಒತ್ತಾಸೆಯೇ ಒಂದು ಗುರುತರವಾದಂತಹ ಸಪೋರ್ಟ್ ಆಗಿ ಅವರು ಮುಂದುವರಿತಾ ಇದ್ದಾರೆ. ಅವರ ಸಹಕಾರವನ್ನು ಅವರು ನೆನೆದು ಕಾಯ ವಾಚ ಮನಸ ಶ್ರಮಿಸ್ತಾ ಇದ್ದಾರೆ. ಇದರಲ್ಲಿ ಯಾವ ಉತ್ಪ್ರೇಕ್ಷೆಯೂ ಇಲ್ಲ. ಅಲ್ಲಿ ಅವರ ಪದಾಧಿಕಾರಿಗಳಾದಂತ ಈಗಾಗಲೇ ಹೇಳಿದ ಡಾಕ್ಟರ್ ಜಮುನಾರಾಣಿಯವರು ಮತ್ತು ರಾಮಚಂದ್ರ ಅವರು, ರಾಜೇಶ್ವರಿ ವಸ್ತ್ರಾಲಂಕಾರದ ಪಿ ಎಂ ರಾಮಚಂದ್ರ ಅವರು, ನಮ್ಮ ಮಿತ್ರರಾದಂಥ ಚಂದ್ರಶೇಖರ್ ಅವರು ಮತ್ತು ಆರ್ಟ್ ಗ್ಯಾಲರಿಯ ಎಲ್ಲ ಸಂಚಾಲಕರಿಗೆ ನನ್ನ ಮತ್ತೊಮ್ಮೆ ನಮಸ್ಕಾರಗಳನ್ನ ಸಲ್ಲಿಸ್ತೀನಿ. ಎರಡ್ ಸಾವಿರದ ಹದಿನಾರರಿಂದ ಇಪ್ಪತ್ನಾಲ್ಕರವರೆಗೆ ಸಾಧಕರೊಂದಿಗೆ ಸಣ್ಣ ಸಂವಾದ ಕಾರ್ಯಕ್ರಮ ಏನು ಏರ್ಪಡಿಸಿದ್ರು, ಅದರಲ್ಲಿ ಭಾಗವಹಿಸಿರುವಂತ ಇವತ್ತಿನ ಈ ಸಭೆಯಲ್ಲಿ ಆ ಉಪಸ್ಥಿತರಿರುವಂತಹ ಎಲ್ಲ ಸಾಧಕರಿಗೆ ನನ್ನ ಹೃತ್ಪೂರ್ವಕವಾದ ನಮನಗಳನ್ನ ಆರಂಭದಲ್ಲೇ ಸಮರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ಈ ಕ್ಯಾಟಲಾಗ್ ಅನ್ನ ಅತ್ಯಂತ ಸಂತೋಷವಾಗಿ ನಾನು ಬಿಡುಗಡೆ ಮಾಡಿದೆ ಅಂತ ಹೇಳಿದೆ. ನನ್ನ ಸಂತೋಷಕ್ಕೆ ಹಲವಾರು ಕಾರಣಗಳಿವೆ. ಅದರಲ್ಲಿ ಎಲ್ ಶಿವಲಿಂಗಪ್ಪನವರು ಕಲಾವಿದರು ಮತ್ತು ಶಿಲ್ಪಿಗಳು, ಜೊತೆಗೆ ಬರಹಗಾರರು. ಹಾಗಾಗಿ ಇವರನ್ನು ಕೂಡ ಯಾವ ಕ್ಯಾಟಗರಿಗೆ ಸೇರಿಸಬೇಕು ಅನ್ನೋದು ಕಷ್ಟ. He belongs to a rare category of people ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಚಿತ್ರಕಲಾವಿದರು ಹಾಗೂ ಶಿಲ್ಪಿಗಳಿಗೆ ಬರಹ ಅಂದ್ರೆ ಅಷ್ಟಕ್ಕಷ್ಟೇ ಕಷ್ಟ ಅವರಿಗೆ. ಆ ಹುಳಿ ಅದರಲ್ಲಿ ಒಟ್ಟು ಕೆಲಸ ಮಾಡಿ ಮಾಡಿ ಕೈ ಪೆನ್ ನೋಡೋದೇ ಇಲ್ಲ. ಆಮೇಲೆ ಬೇರೆಯವ್ರು ಬರೀಲಿ, ನಮ್ ಕೆಲಸ ಚಿತ್ರ ಬರೆಯೋದು, ಶಿಲ್ಪಗಳನ್ನ ನಿರ್ಮಾಣ ಮಾಡೋದು ಅನ್ನೋ ದೃಷ್ಟಿಯಿಂದ ಬರಹದಿಂದ ಅವರು ದೂರ ಆಗ್ತಾರೆ. ಶಿವಲಿಂಗಪ್ಪನವರು ಸವ್ಯಸಾಚಿ. ಆ ದೃಷ್ಟಿಯಲ್ಲಿ ನೋಡಿದ್ರೆ ಅವರು ಎರಡೂ ಮಾಧ್ಯಮಗಳಲ್ಲಿ ಲೀಲಾಜಾಲವಾಗಿ ವಿಹರಿಸಬಲ್ಲರು. ಇದರಿಂದ ಏನ್ ಲಾಭ ಅಂತಂದ್ರೆ, ಅವರು ನಿರಂತರವಾಗಿ ಈಗಾಗಲೇ ಚಂದ್ರಶೇಖರ್ ಅವರು ಹೇಳಿದ ಹಾಗೆ ಬರಹದ ಮೂಲಕ ಕಲಾವಿದರನ್ನ, ನೂರಾರು ಕಲಾವಿದರನ್ನ ಪರಿಚಯ ಮಾಡಿಸಿ ಉದ್ಗ್ರಂಥಗಳನ್ನ ಅವರು ಬರೆದಿದ್ದಾರೆ. ಆ ಗ್ರಂಥಗಳಿಗೆ ನಾನು ಕೂಡ ಮುನ್ನುಡಿಯನ್ನು ಬರೆದಿದ್ದೀನಿ. ಅದರಲ್ಲೂ ಅಗೋಚರವಾಗಿ ಉಳಿದಂತ ಕಲಾವಿದರನ್ನ ಪರಿಚಯಿಸಿಕೊಟ್ಟಿದ್ದಾರೆ ಬರಹದ ಮೂಲಕ. ಇದು ನಿಜಕ್ಕೂ ಸ್ತುತ್ಯರ್ಹವಾದಂತಹ ಒಂದು ಸಂಗತಿ. ಎರಡನೇ ಕಾರಣ ಅಂದ್ರೆ, ಸಾಧಕರನ್ನ ಗುರುತಿಸಿ ಅವರ ಜೊತೆ ಸಂವಾದ ನಡೆಸಿರುವಂತಹದ್ದು. ಇದು ನೂರರ ನೆನಪಿನ ಕಾರ್ಯಕ್ರಮ ತಮಗೆಲ್ಲರಿಗೂ ತಿಳಿದಿದೆ. ಇದುವರೆಗೆ ನೂರು ಜನ ಸಾಧಕರ ಜೊತೆ ಅವರು ಸಂವಾದ ಮಾಡಿ ಅವರನ್ನ ಸತ್ಕರಿಸಿದ್ದಾರೆ. ಪ್ರತಿ ತಿಂಗಳು ಈ ರೀತಿ ಕಾರ್ಯಕ್ರಮಗಳನ್ನು ನಡೆಸೋದು ಬಹಳ ಸವಾಲಿನ ಕೆಲಸ. ಅದನ್ನ ಅನುಭವಿಸಿದವರಿಗೆ ಗೊತ್ತು. ಸಾಧಕರನ್ನ ಪತ್ತೆ ಮಾಡೋದು ಒಂದು ಚಾಲೆಂಜ್ ಆದ್ರೆ, ಅತಿಥಿಗಳನ್ನ ಪತ್ತೆ ಮಾಡೋದು ಇನ್ನೊಂದು ಚಾಲೆಂಜ್. ಯಾರನ್ನ ಅತಿಥಿಗಳ ಕರಿಬೇಕು, ಗೆಸ್ಟ್ ಆಗಿ ಯಾರು ಕರೆದ್ರೆ ಸೂಕ್ತ ಅಂತ ಎಲ್ಲಿ ಹುಡ್ಕೋದು, ಅದು ಅದು ಇನ್ನೊಂದು ರೀತಿಯ ಚಾಲೆಂಜ್. ಯಾಕಂದ್ರೆ ಈ ಕಾಲದಲ್ಲಿ ಎಲ್ಲರೂ ಬಿಸಿ ಬಿಸಿ, ಯಾರನ್ನ ಕೇಳಿದ್ರು ಬಿಸಿ ಬಿಸಿ ಅನ್ನೋ ಉತ್ತರನೇ ಬರುತ್ತೆ. ನಾನೇ ಎಷ್ಟೋ ಸಾರಿ ಶಿವಲಿಂಗಪ್ಪನವರಿಗೆ ದಯವಿಟ್ಟು ಮುಂದಿನ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿ ಕ್ಷಮಿಸಿ ಅಂತ ಬಹಳ ವಿನಂತಿ ಮಾಡ್ಕೊಂಡಿದ್ದೀನಿ. ಅವರು ಉದಾರವಾಗಿ ಆಗ್ಲಿ ಅಂತ ಪ್ರತಿ ಸಾರಿ ಸಮ್ಮತಿಸಿ ನನಗೆ ಅವರು ಸಹಾಯ ಮಾಡಿದ್ದಾರೆ. ಶಿವಲಿಂಗಪ್ಪನವರ ತಾಳ್ಮೆಗೆ, ಅವರ ಔದಾರ್ಯಕ್ಕೆ ಮತ್ತು ಕಾರ್ಯತತ್ಪರತೆಗೆ, ಕಾರ್ಯಕೌಶಲ್ಯಕ್ಕೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಅವರ ತ್ಯಾಗಕ್ಕೆ ನಾನು ಶಿರಬಾಗಿ ನಮಿಸ್ತೀನಿ. ಅವರು ಸಣ್ಣ ಪುಟ್ಟ ವಯಸ್ಸಿನವರಲ್ಲ, ಈಗ ಎಂಬತ್ತು ಸಂವತ್ಸರಗಳ ಸಮೀಪದಲ್ಲಿರೋರು, ಆ ಹಿರಿಯ ವಯಸ್ಸಿನವರು. ಆಕ್ಸಿಡೆಂಟ್ನ ಕಾರಣದಿಂದಾಗಿ ಅವರ ಮೊಬಿಲಿಟಿ ಕೂಡ ಕಡಿಮೆ ಆಗಿದೆ. ಇಷ್ಟೆಲ್ಲ ಕನ್ಸ್ಟ್ರೈಂಟ್ಗಳ ನಡುವೆ ಛಲಬಿಡದ ತ್ರಿವಿಕ್ರಮನಂತೆ ಅವರು ಸಾಧಕರನ್ನ ಸನ್ಮಾನಿಸ್ತಾ ಬಂದಿದ್ದಾರೆ. ಅವರೇ ಹೇಳುವಂತೆ ಎಲ್ಲ ಸಾಧಕರನ್ನ ಗುರುತಿಸಿ ಸನ್ಮಾನಿಸುವ ಕಾರ್ಯ ಸರ್ಕಾರದಿಂದ ಆಗೋದಿಲ್ಲ. ಸರ್ಕಾರದ ಸನ್ಮಾನಗಳು ಅಂತ ಹೇಳಿದ್ರೆ ಅವುಗಳದೇ ಆದಂತ ಬೇರೆ ಬೇರೆ ಈಕ್ವೇಶನ್ಗಳಿರುತ್ತೆ. ಹಾಗಾಗಿ ಸರ್ಕಾರದ ಗಮನ ಸೆಳೆಯೋದು ಒಂದು ಸಾಹಸದ ಕೆಲಸ. ನನಗೆ ಇಪ್ಪತ್ತು ಇಪ್ಪತ್ಮೂರರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಬಂದಾಗ ಅಭಿನಂದಿಸಿದ ಅನೇಕ ಮಿತ್ರರು ತಕ್ಷಣ ಕೇಳಿದ್ರು. ಮೊದಲು ಅಭಿನಂದಿಸ್ತಾರೆ, ಇಮ್ಮಿಡಿಯೇಟ್ ಆಗಿ ಒಂದು ಕ್ವಶನ್ ಬರುತ್ತೆ, ಯಾರನ್ನ ಹಿಡಿದಿರಿ ಅಂತ. ತಕ್ಷಣ ಯಾರನ್ನ ಹಿಡಿದಿರಿ? ಈ ಪ್ರಶ್ನೆ ಬಹಳ ಜೀವ ಚಲ್ಲನಿಸುವಂತ ಪ್ರಶ್ನೆ ಇದು. ಅವರ ಅಭಿನಂದನೆಯಿಂದ ನನಗೆ ಸಂತೋಷವಾದ್ರೂ ಕೂಡ ಅವರ ಪ್ರಶ್ನೆಯಿಂದ ಸಂಕಟವಾಗುತ್ತೆ. ಮೋಜು ಒಂಥರ ಮನರಂಜನೆ ಕೂಡ ಸಿಕ್ಕುತ್ತೆ. ಯಾಕಂದ್ರೆ ಈ ರ್ಯಾಟ್ ರೇಸ್ನಲ್ಲಿ ಒಂದು ರೀತಿ ಸೆನ್ಸಿಟಿವಿಟಿ ಕಡಿಮೆ ಆಗ್ತಾ ಇರುವಂತ ಪ್ರಪಂಚ ಇದು. ಯಾರು ದೊಡ್ಡವರು, ಯಾರು ಮಧ್ಯಮ ಮಾರ್ಗದ ವರ್ಗ ಮಟ್ಟದವರು, ಯಾರ್ದು ಸುಪೀರಿಯರ್, ಯಾರು ಇನ್ಫೀರಿಯರ್, ಏನು ಹೇಳೋದು ಎಲ್ಲ ಕಲಸ್ಮೇಲವರಾಗಿ ಯಾರ್ಯಾರಿಗೋ ಏನೇನೋ ಪ್ರಶಸ್ತಿಗಳು ಬರ್ತಾ ಇರುವಂತ ಈ ಸಂದರ್ಭದಲ್ಲಿ ಅವ್ರ ಪ್ರಶ್ನೆ ಅತ್ಯಂತ ಸಹಜವಾದ, ಯಾರನ್ನ ಹಿಡಿದ್ರಿ ಅನ್ನೋದು. ಆ ಪ್ರಶ್ನೆ ಪ್ರಸ್ತುತವಾಗಿದೆ ಹೊರತು ಅದು ಅಪ್ರಸ್ತುತ ಅಂತ ನಾನು ಭಾವಿಸಲಾರೆ. ಸರ್ಕಾರದ ಪ್ರಶಸ್ತಿಗಳಿಗೆ ಆ ತರಹದ ಒಂದು ಸ್ಟಿಗ್ಮಾ ಅಟ್ಯಾಚ್ ಆಗ್ಬಿಟ್ಟಿದೆ. ಆ ತರದ ಒಂದು ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ತಮ್ಗೆಲ್ಲರಿಗೂ ಗೊತ್ತಿರುವಂತ ಒಂದು ಪ್ರಸಂಗವನ್ನು ನೆನಪು ಮಾಡ್ತಾ ಇದ್ದೀನಿ. ಅದು ಪ್ರಶಸ್ತಿಗಳನ್ನ ಸುರಿಮಳೆಯಂತೆ, ಈಗ ಜಡಿಮಳೆ ಇಟ್ಕೊಂಡಿದ್ದಿಲ್ಲ, ಆ ತರ ಸುರಿದು ಬಿಟ್ರು. ಸಿಕ್ ಸಿಕ್ಕವ್ರಿಗೆಲ್ಲ ಪ್ರಶಸ್ತಿ ಕೊಟ್ಟು ಅದು ಸಂಖ್ಯೆ ನೂರ ಎಪ್ಪತ್ತೈದಕ್ಕೆ ಏರ್ಬಿಡ್ತು. ಒಂದೊಂದು ವರ್ಷ it went to hundred and seventy five. ದಿಗ್ಭ್ರಮೆ ಆಗೋಯ್ತು ಎಲ್ರಿಗೂ. ಆಮೇಲೆ ರಿಸ್ಟ್ರಿಕ್ಟ್ ಮಾಡಿದ್ರು. ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಿಂದ ನಾವು ಪ್ರತ್ಯೇಕ ರಾಜ್ಯವಾಗಿ ಮಾರ್ಪಟ್ವಲ್ಲ, ಆ ಟೈಮಿಂದ ಆ ಸಂವತ್ಸರವನ್ನೇ ಒಂದು ಮಾರ್ಕ್ ಆಗಿ ಇಟ್ಕೊಂಡು ಈಗ ಅರವತ್ತೈದು, ಅರವತ್ತೆಂಟು, ಎಪ್ಪತ್ತು ಹಿಂಗೆ ಹೋಗ್ತಾ ಇದೆ. ಕಮ್ಮಿ ಆಯ್ತು. ಸರ್ಕಾರದ ಗೊಡವೆಗೆ ಹೋಗ್ದೇನೆ ಶ್ರೀಮಾನ್ ಶಿವಲಿಂಗಪ್ಪನವರು ತಮ್ಮದೇ ಆದ ರೀತಿಯಲ್ಲಿ ಸಾಧಕರನ್ನ ಸನ್ಮಾನಿಸ್ತಾ ಬಂದಿರೋದು ನಮ್ಮೆಲ್ಲರ ಕೃತಜ್ಞತೆಗೆ ಅವರು ಭಾಜನರಾಗುವಂತೆ ಮಾಡಿದೆ. ಈ ಮಾಲಿಕೆಯಲ್ಲಿ ಸನ್ಮಾನಿತರಾಗಿರುವ ಬಹುತೇಕ ಸಾಧಕರನ್ನ ನಾನು ಬಲ್ಲೆ. ಇಷ್ಟಾದರೂ ಶ್ರೀಮಾನ್ ಶಿವಲಿಂಗಪ್ಪನವರು ತಮ್ಮ ಸೂಕ್ಷ್ಮ ದೃಷ್ಟಿಯಿಂದ ಇವರನ್ನೆಲ್ಲ ಗುರುತಿಸಿ ಬೆಳಕಿಗೆ ಒಡ್ಡಿರೋದು ಸಮಾಜದ ಪರವಾಗಿ ಅವರು ವಹಿಸಿರುವ ಜವಾಬ್ದಾರಿಯ ದ್ಯೋತಕವಾಗಿದೆ. ಈ ಸಾಧಕರಿಗೆ ಶಿವಲಿಂಗಪ್ಪನವರು ಧನ ಕನಕಾದಿಗಳನ್ನ ನೀಡಿ ಸನ್ಮಾನಿಸಿಲ್ಲ ಅನ್ನೋದು ತಮಗೆಲ್ಲರಿಗೂ ಗೊತ್ತು. ಆದರೆ ಪ್ರೀತಿಯಿಂದ ಅವರು ನೀಡಿದ್ದನ್ನ ಅತ್ಯಂತ ಕೃತಜ್ಞತೆಯಿಂದ ಸ್ವೀಕರಿಸಿ ಸನ್ಮಾನಿತರು ತಾವೂ ಧನ್ಯರಾಗಿದ್ದಾರೆ, ಅವರನ್ನು ಧನ್ಯರಾಗಿಸಿದ್ದಾರೆ. ಇದು ಒಂದು ಸುಸಂಸ್ಕೃತ ಸಮಾಜದ ಸಲ್ಲಕ್ಷಣ ಅಂತ ನಾವು ಭಾವಿಸಬೇಕಾಗಿದೆ. ಇಂಥ ಸುಸಂಸ್ಕೃತಿ, ರುಜುಪದ್ಧತಿ ಸಮಾಜದಲ್ಲಿ ಹೆಚ್ಚಿದಷ್ಟು ಆ ಸಮಾಜ ತನ್ನ ಸ್ವಾಸ್ಥ್ಯವನ್ನ ಕಾಪಾಡಿಕೊಳ್ಳೋದಕ್ಕೆ ಸಾಧ್ಯ. ಸಮಾಜದಲ್ಲಿ ಇಂದು ಸ್ವಾಸ್ಥ್ಯ ಹೆಚ್ಚಬೇಕು. ಎಲ್ಲಿ ನೋಡಿದರೂ ಮಾನಸಿಕವಾಗಿ ಹಾಗೂ ಭಾವನಾತ್ಮಕವಾಗಿ ನಮ್ಮ ಅಸ್ವಸ್ಥತೆಯನ್ನು ಹೆಚ್ಚಿಸುವ ಪ್ರಸಂಗಗಳೇ ಕಾಣ್ತಾ ಇರುವಂತಹ ಸಂದರ್ಭ. ಇವುಗಳ ಅಬ್ಬರವನ್ನು ತಗ್ಗಿಸಿ ನಮ್ಮ ನಿಜವಾದ ಗೊತ್ತುಗುರಿಗಳೇನು, ನಮ್ಮ ಬದುಕಿನ ಮೂಲ ಮಂತ್ರವೇನು ಎಂಬುದನ್ನು ತಿಳಿಸೋದಕ್ಕೆ ಮೈಸೂರು ಆರ್ಟ್ ಗ್ಯಾಲರಿಯ ಈ ಮಾದರಿ ನಮಗೆಲ್ಲರಿಗೂ ಕಣ್ಮುಂದೆ ಇದೆ. ಮೈಸೂರಿಗೆ ಇದು ಒಂದು ಹೆಮ್ಮೆಯ ಸಂಸ್ಥೆ. ನೋಡೋದಕ್ಕೆ ಕಿರಿದಾದರೂ ಗುರಿ ಮತ್ತು ಸಾಧನೆಯಲ್ಲಿ ಈ ಸಂಸ್ಥೆ ಹಿರಿದು ಅಂತ ನಿಸ್ಸಂಕೋಚವಾಗಿ ನಾವು ಹೇಳ್ಬೋದು. ಹಿರಿಯರಾದ ಶ್ರೀಮಾನ್ ಎಲ್ ಶಿವಲಿಂಗಪ್ಪನ ಶಿವಲಿಂಗಪ್ಪನವರನ್ನ, ಪದಾಧಿಕಾರಿಗಳಾದ ಜಮುನಾರ ಡಾಕ್ಟರ್ ಜಮುನಾರಾಣಿಯವರು, ಕಾರ್ಯದರ್ಶಿಗಳಾದಂಥ ಮತ್ತೆ ಪ್ರಧಾನ ಸಂಚಾಲಕ ಶ್ರೀಕಂಠಮೂರ್ತಿಗಳು, ಸಂಚಾಲಕರಾದ ಶ್ರೀ ಮನೋಹರ್, ಶ್ರೀಮತಿ ಮೋಹನ, ಶ್ರೀಮತಿ ಶೋಭಾರಾಣಿ, ಗೋವಿಂದಾಚಾರ್ಯ, ಬ್ರಹ್ಮಸೂರಯ್ಯ ಇವರೆಲ್ಲರಿಗೂ ಕೂಡ ನಾನು ನನ್ನ ವೈಯಕ್ತಿಕವಾದ ಕೃತಜ್ಞತೆಗಳನ್ನ ಸಮರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ಶಿವಲಿಂಗಪ್ಪನವರು ಗೌರವಿಸಿರುವಂತಹ ಇಷ್ಟು ಮಂದಿ ಸಾಧಕರನ್ನು ಕಂಡಾಗ ನನಗನ್ಸೋದು, the efforts of an individual help shape the society, community, state, nation and the world. ಇದರಲ್ಲಿ ಯಾವ ಅನುಮಾನವೂ ಇಲ್ಲ. ಒಬ್ಬ ವ್ಯಕ್ತಿ ತನ್ನ ಸುತ್ತಮುತ್ತಲ ಸಾಮಾಜಿಕರನ್ನ ಗುರುತಿಸಿ, ಸಾಧಕರನ್ನ ಗುರುತಿಸಿ ಅವರನ್ನ ಸನ್ಮಾನಿಸೋದು, ಅದು ಸಮಾಜವನ್ನ, ಸಮುದಾಯವನ್ನ, ರಾಜ್ಯವನ್ನ, ದೇಶವನ್ನ ಮತ್ತು ಇಡೀ ಪ್ರಪಂಚವನ್ನೇ ಒಂದು ಅರ್ಥದಲ್ಲಿ ಬೆಳಗುತ್ತೆ ಅಂತ ನಾವು ಹೇಳ್ಬೋದು. Inspire inspiring stories of unsung heroes. Unsung heroes ಅಂತ ಹೇಳಿದ್ರೆ ಯಾವ ಉತ್ಪ್ರೇಕ್ಷೆಯೂ ಇಲ್ಲ. ಯಾರೋ ಗುರುತಿಸಿದ ಸಾಧಕರನ್ನು, ಗುರುತಿಸಿದ ಯಾರೋ ಜನಗಳನ್ನೆಲ್ಲ ಸಾಧನೆ ಮಾಡಿರ್ತಾರೆ, ಆದ್ರೆ ಯಾರೋ ಗುರುತಿಸಿರೋದಿಲ್ಲ. ಇವರನ್ನೇ ನಾವು ಅನ್ಸಂಗ್ ಹೀರೋಸ್ ಅಂತ ಕರೆಯೋದು. ಆ ಒಂದು ಕ್ಯಾಟಲಾಗ್ ಅನ್ನ ಸಂಗ್ರಹಿಸಿ ಭಾವಿ ಜನಾಂಗಕ್ಕೆ ಬಹಳ ಉಪಕಾರ ಮಾಡಿದ್ದಾರೆ ಶಿವಲಿಂಗಪ್ಪನವರು ಮತ್ತು ಅವರ ಸ್ನೇಹಿತರು. ಮೈಕೆಲ್ ಜಾರ್ಡನ್ ಅವನ ಹೆಸರನ್ನ ತಾವೆಲ್ಲ ಕೇಳಿದ್ದೀರಿ. ಬಹಳ ಸುಪ್ರಸಿದ್ಧನಾದಂತ ಅಮೆರಿಕದ ಬಾಸ್ಕೆಟ್ಬಾಲ್ ಪ್ಲೇಯರ್ ಮೈಕೆಲ್ ಜಾರ್ಡನ್. ಅವನೊಂದು ಮಾತು ಹೇಳ್ತಾನೆ ಸಾಧಕರ ಬಗ್ಗೆ, some people want it to happen, some wish it would, some wish it would happen, others make it happen.
ಮೂರು ಕ್ಯಾಟಗರಿ ಜನ ಲೋಕದಲ್ಲಿ ಇದ್ದಾರೆ. ಮೈಕೆಲ್ ಜೋರ್ಡನ್ ಹೇಳೋ ಮಾತು, ಒಬ್ಬ ಸ್ಪೋರ್ಟ್ಸ್ ಮನ್, ಅವನ ಅನುಭವ ಎಷ್ಟು ಸಾಂದ್ರವಾಗಿದೆ ನೋಡಿ, ವಿವೇಕಪೂರ್ಣವಾಗಿದೆ. Some people want it to happen, some wish it would happen. ಆದರೆ ಮೂರನೇ ಕ್ಯಾಟಗರಿ ಇದಾರಲ್ಲ, others make it happen. ಅವರೇ ನಮಗೆ ಮುಖ್ಯ ಸಮಾಜದಲ್ಲಿ. ಅದು ಆಗ್ಲಿ ಆಗ್ಲಿ ಅಂತ ಸಂಕಲ್ಪದಿಂದ ತಪಸ್ ಮಾಡ್ತಾ ಕೂತ್ಕೊಳ್ಳೋದ್ರಿಂದಲೂ ಪ್ರಯೋಜನವಿಲ್ಲ. ಅದರಿಂದ ಯಾರೋ ಮಾಡ್ತಾರೆ ಅಂತ ಹೇಳಿ ನಿರೀಕ್ಷೆ ಮಾಡ್ತಾ ಕೂತ್ಕೊಳ್ಳೋದು ಪ್ರಯೋಜನವಿಲ್ಲ. ಆದ್ರೆ ತಾವೇ ಸ್ವತಃ ಕಾರ್ಯತತ್ಪರರಾಗಿ ನನ್ನ ಕೈಲಾದದನ್ನ ನನ್ನ ಸಮಾಜಕ್ಕೆ ಮಾಡ್ತೀನಿ ಅಂತ ಆ, ಹೊರಡವರು ಅವರೇ ನಮಗೆ ಮುಖ್ಯ. They are the salt of earth ಅನ್ನೋ ಮಾತನ್ನ ಅವನು ಹೇಳ್ತಾನೆ. ಸಚಿನ್ ತೆಂಡೂಲ್ಕರ್ ಅವ್ರು ಹೇಳಿರುವಂತ ಮಾತು ನನ್ಗೆ ಬಹಳ ಇಷ್ಟ. ಅದು ಅವ್ರು ಹೇಳ್ತಾರೆ, ಯಾಕಂದ್ರೆ ಅವ್ರು ಅನುಭವಿಸಿರೋದು, ಅವ್ರು ಎಷ್ಟೇ ಸಾವಿರ ರನ್ಗಳನ್ನ ಹೊಡೆದಿರ್ಬೋದು, ಭಾರತ ರತ್ನ ಪ್ರಶಸ್ತಿನ ಪಡೆದಿರ್ಬೋದು, ಅವರ ಕ್ರಿಕೆಟ್ ಜೀವನದಲ್ಲಿ ಎಷ್ಟೋ ಕಡೆ ಲೀನ್ ಪ್ಯಾಚ್ ಅಂತ ಒಂದು ಬರುತ್ತೆ, ಎಷ್ಟಾಡಿದ್ರು ರನ್ಗಳು ಬರೋದಿಲ್ಲ. ಈಗ ವಿರಾಟ್ ಕೊಹ್ಲಿಗೂ ಅಂತ ಒಂದು ಸಂದರ್ಭ ಒದಗಿ ಬಂದಿತ್ತು, ಅದನ್ನು ತಾವು ಗಮನಿಸಿದ್ರಿ. ಏಕ ಪ್ರಕಾರವಾಗಿ ಸೆಂಚುರಿಗಳನ್ನೇ ಬಾರ್ಸಕ್ಕಾಗಲ್ಲ, ಸಿಕ್ಸರ್ಗಳನ್ನೇ ಬಾರ್ಸಕ್ಕಾಗಲ್ಲ, ಯಾವುದೋ ಒಂದು ಲೀನ್ ಪ್ಯಾಚ್ ಅಂತ ಏನ್ ಮಾಡಿದ್ರು ರನ್ಗಳು ಬರಲ್ಲ. ಎಷ್ಟೋ ಟೆಸ್ಟ್ಗಳಾದ್ರು, ಒನ್ ಡೇ ಮ್ಯಾಚ್ ಆದ್ರು, ಟಿ ಟ್ವೆಂಟಿ ಆದ್ರೂ ಒಂದು ರೀತಿ ಶೂನ್ಯ ರಿಕ್ತತೆ ಬಂದ್ಬಿಡುತ್ತೆ. ಅಂತ ಸಂದರ್ಭವನ್ನು ಎದುರಿಸಿರುವಂತ ಸಚಿನ್ ತೆಂಡೂಲ್ಕರ್ ಒಂದು ಮಾತು ಹೇಳಿದ್ದಾರೆ. ಅದೇನಂದ್ರೆ, if people throw stones at you, then you convert them into milestones. ಆ ಸ್ಟೋನ್ಸ್ ಅನ್ನೇ ಮೈಲ್ ಸ್ಟೋನ್ ಆಗಿ ನಾವು ಪರಿವರ್ತಿಸ್ಕೋಬೇಕು ಅನ್ನುವ ಬುದ್ಧಿವಾದ ವಿವೇಕದ ಮಾತು. ಕಲ್ಲನ್ನೇ ಮೈಲುಗಲ್ಲಾಗಿ ಪರಿವರ್ತಿಸಿಕೊಳ್ಳುವಂತಹ ಒಂದು ಚಾಕಚಕ್ಯತೆ, ಒಂದು ಪ್ರೌಢಿಮೆ. ಮೈಕೆಲ್ ಜೋರ್ಡನ್ ಮತ್ತು ಸಚಿನ್ ತೆಂಡೂಲ್ಕರ್ ಅವರ ಮಾತನ್ನ ನಿಜ ಮಾಡಿರುವವರು ಈ ನಮ್ಮ ಸಾಧಕರು. ಹಾಗಾಗಿ ಅವರ ಸಾಧನೆ ಗ್ರಂಥ ರೂಪವನ್ನ ತಾಳಬೇಕು. ಈ ನೂರು ಮಂದಿ ಸಾಧಕರು ತಮ್ಮ ತಮ್ಮ ಕ್ಷೇತ್ರದ ಅನುಭವವನ್ನು ಸಂಕ್ಷಿಪ್ತವಾಗಿ ದಾಖಲಿಸಿದರೆ ಅದೇ ಒಂದು ಗ್ರಂಥವಾಗಿ ನಮಗೆ ಲಭ್ಯ ಆಗುತ್ತೆ. ಖಂಡಿತವಾಗಿ ಪ್ರಕಟಣೆಗೆ ಈ ಕಾಲದಲ್ಲಿ ತೊಂದರೆ ಇಲ್ಲ. ನಾ ಮುಂದು ತಾ ಮುಂದು ಅಂತ ಅನೇಕ ಪ್ರಕಾಶಕರು ಮುಂದೆ ಬರ್ತಾ ಇದ್ದಾರೆ. ಮುಂದಿನ ಅಸೈನ್ಮೆಂಟ್ ಏನಂದ್ರೆ, ಈ ನೂರು ಜನ ಕ್ಯಾಟಲಾಗನ್ನ ಶಿವಲಿಂಗಪ್ಪನವರು, ಡಾಕ್ಟರ್ ಜಮುನಾರಾಣಿಯವರು ಏನ್ ನಮಗೆ ಲಭ್ಯಗೊಳಿಸಿದ್ದಾರೆ, ಒಂದೊಂದು ಪುಟ ಸಾಕು, ಹೆಚ್ಚು ಬರೆಯಕ್ಕೆ ಸಾಧ್ಯವಿಲ್ಲದೆ ಇದ್ದರೆ ಒಬ್ಬ ಸಾಧಕರು ಒಂದು ಪುಟ, ಅದು ನೂರು ನೂರಿಪ್ಪತ್ತು ಪುಟದ ಒಂದು ಗ್ರಂಥವಾಗಿ ನಮ್ಮ ಕೈಗೆ ಶಾಶ್ವತವಾಗಿ ತಲುಪುತ್ತೆ. ಮುಂದೆ ಎಂದಾದರೂ ಒಂದು ದಿನ ಅವರ ಬಗ್ಗೆ ನಾವು ತಿಳ್ಕೋಬೇಕು ಅಂದಾಗ ಈ ಪುಸ್ತಿಕೆಯನ್ನ, ಅದು ಪುಸ್ತಿಕೆ ಕ್ಯಾಟಲಾಗ್ ಅಂತ ಪುಸ್ತಿಕೆಯಾಗಿ ಅದು ಇವತ್ತು ಬರಬೇಕಾಗಿತ್ತು, ಆದ್ರೆ ಈ ಕ್ಯಾಟಲಾಗ್ ಬುಕ್ ಆಗಿ ಪರಿವರ್ತನೆ ಆಗ್ಬೇಕು. ಪ್ರಾಯಶಃ ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ನಾವು ಈ ಪುಸ್ತಕವನ್ನೇ ಬಿಡುಗಡೆ ಮಾಡ್ಬೋದು ಅಂತ ಕಾಣಿಸುತ್ತೆ. ಶಿವಲಿಂಗಪ್ಪನವರೊಬ್ಬರಿಗೇನೆ ಬರ್ಡನ್ ಆಗುತ್ತೆ. ಅದರಿಂದ ಡಾಕ್ಟರ್ ಜಮುನಾರಾಣಿಯವರಾಗ್ಲಿ ಸಂಚಾಲಕರಾಗ್ಲಿ ಈ ಜವಾಬ್ದಾರಿಯನ್ನು ವಹಿಸಿಕೊಂಡು ಈ ಸಾಧಕರ ಸಂಕ್ಷಿಪ್ತ ಪರಿಚಯವನ್ನ ಗ್ರಂಥ ರೂಪದಲ್ಲಿ ತರಬೇಕು ಅಂತ ನಾನು ಈ ವೇದಿಕೆಯಿಂದ ವಿನಂತಿ ಮಾಡ್ಕೊತಾ ಇದ್ದೇನೆ.
ಮೈಸೂರು ಆರ್ಟ್ ಗ್ಯಾಲರಿ ಮಾಡಿರುವ ಮಹತ್ತರ ಕೆಲಸ ಜನರ ಗಮನಕ್ಕೆ ಬರುತ್ತೆ. ಮುಂದಿನ ದಿನಗಳಲ್ಲಿ ಆ ಕೆಲಸವಾಗಲಿ ಅನ್ನೋದು ನನ್ನ ಆಸೆ. ಈ ಕ್ಯಾಟ್ಲಾಗ್ ಅನ್ನು ಬಿಡುಗಡೆ ಮಾಡೋದಕ್ಕೆ ಅವಕಾಶ ನೀಡಿದ್ದಕ್ಕಾಗಿ ಮಾನ್ಯ ಶಿವಲಿಂಗಪ್ಪನವರನ್ನ ನಾನು ಹೃದಯಾಂತರಾಳದಿಂದ ಆ ಜವಾಬ್ದಾರಿಯನ್ನು ನಿರ್ವಹಿಸಿದ್ದಕ್ಕೆ ವಂದಿಸ್ತೇನೆ. ಕೊನೆಯದಾಗಿ ಒಂದು ಗ್ರೀಕ್ ಮಿತ್ ನನಗೆ ಜ್ಞಾಪಕ ಬರ್ತಾ ಇದೆ, ಅದನ್ನ ಹೇಳ್ಬಿಟ್ಟು ವಿರಮಿಸ್ತೀನಿ. ಮಿತ್ ಆಫ್ ಸಿಸಿಫಸ್ ಅಂತ ಒಂದು ಕಥೆ ಇದೆ. ಅದೇನೆಂದ್ರೆ, ಆ ಸಿಸಿಫಸ್ ಅನ್ನೋವನಿಗೆ ದೇವತೆಗಳು ಶಾಪ ಕೊಟ್ಬಿಟ್ಟು ಅವನು ಒಂದು ಬಂಡೆಯನ್ನ ಒಂದು ಪರ್ವತದ ಬುಡದಿಂದ ಉರುಳಿಸ್ಕೊಂಡು ಹೋಗಿ ಆ ಶಿಖರಾಗ್ರದನ್ನ ತಲುಪಬೇಕು ಅಂತ ಶಾಪ. ಅದು ಆ ಗ್ರೀಕ್ ಫಿಲಾಸಫರ್ ಒಬ್ಬನ ಮಿತ್ ಆಫ್ ಸಿಸಿಫಸ್ನ ಕಥೆ ಅದು. ಹಾಗೆಯೇ ಅವನು ಉರುಳಿಸ್ಕೊಂಡು ಉರುಳಿಸ್ಕೊಂಡು ತುದಿಯನ್ನ ಮುಟ್ತಾನೆ. ಮುಟ್ಟಿದ ಕೂಡಲೇ ಮತ್ತೆ ಜಾರಿ ಬುಡಕ್ಕೆ ಬರುತ್ತೆ ಬಂಡೆ. ಪುನಃ ಅದನ್ನ ಅವನು ಉರುಳಿಸ್ಕೊಂಡು ದೂಕೊಂಡು ಹೋಗ್ಬೇಕು. ಇದು ಮೇಲ್ನೋಟಕ್ಕೆ ನೋಡೋರಿಗೆ ನಿಮ್ಗೇನ್ ಮಾಡಕ್ ಕೆಲ್ಸವಿಲ್ವೇ ಅಂತ ಅನ್ಸುತ್ತೆ. ಆದ್ರೆ ಇದು ದೇವತೆಗಳ ಶಾಪ. ಈ ಲೋಕದಲ್ಲಿ ಯಾರ್ಯಾರು ಸಾಧಕರಿದ್ದಾರೋ ಅವ್ರ ಕೆಲ್ಸವೆಲ್ಲ ನೋಡೋರಿಗೆ ಹಾಗೆ ಕಾಣಿಸುತ್ತೆ. ಶಿವಲಿಂಗಪ್ಪನವರು ಇದೇನಪ್ಪ ಇದು, ಈ ಮೈ ಮೇಲೆ ಹಾಕೊಂಡು ಎಲ್ಲಿಂದ ಹುಡುಕೊಂಡ್ಬರೋದು ಸಾಧಕರನ್ನ ಮತ್ತೆ ಅತಿಥಿಗಳನ್ನ, ತಿಂಗ್ ತಿಂಗಳು ಒಂದ್ ತಿಂಗಳು ಮುಗಿದ್ರೆ ನೆಕ್ಸ್ಟ್ ಮಂತ್ ಆಗ್ಲೇ ಅಸೈನ್ಮೆಂಟ್ ಶುರು ಈಗೆಲ್ಲ ಅಂತ ಅನ್ಸುತ್ತೆ ದೂರದಿಂದ ನೋಡೋರಿಗೆ. For a casual onlooker, it appears as if it is an exercise in futility, but in actuality it is not so. ಅದು ನಿರಂತರವಾಗಿ ಈ ಲೋಕವನ್ನು ನಾವು ಸೇವೆಯಲ್ಲಿ ನಾವು ತೊಡಗಿಕೊಳ್ಳೇಬೇಕು. ಈ ಸೇವೆಯಿಂದ ನಮಗೆ ಕೊನೆ ಉಸಿರಿನ ತನಕ ಬಿಡುಗಡೆ ಇಲ್ಲ ಅನ್ನೋ ತತ್ವವನ್ನ ಆ ಮಿತ್ ಆಫ್ ಸಿಸಿಫಸ್ ಕಥೆಯಿಂದ ನಾವು ಅರ್ಥ ಮಾಡ್ಕೋತಾ ಇದ್ವಿ. ಹಾಗೆ ಶಿವಲಿಂಗಪ್ಪನವರು ಮಾಡ್ತಾ ಇರುವಂತ ಈ ತ್ಯಾಗಮಯವಾದಂತಹ ಈ ಸೇವೆ ಏನಿದೆ, ಅದರಿಂದ ಹತ್ತಾರು ಜನ ಸ್ಫೂರ್ತಿಯನ್ನು ಪಡೆದು ನಮ್ಮ ಸಮಾಜದ ಸ್ವಾಸ್ಥ್ಯವನ್ನ, ಯಾಕಂದ್ರೆ ನಮ್ಮ ಸಮಾಜ ಮೂಲತಃ ಸೇವೆಗೆ ಹೆಸರಾದಂತ ಸಮಾಜ. ಸರ್ವಿಸ್ ಸರ್ವಿಸ್ ಸರ್ವಿಸ್, ಅದು ಬಿಟ್ಟು ಬೇರೆ ಮಾತೇ ಇಲ್ಲ. ಹಾಗೆ ಇರಲಾಗಿ ಅವರಿಂದ ಸ್ಫೂರ್ತಿ ಪಡೆದು ಇನ್ನಷ್ಟು ಜನ ನಮ್ಮ ಸಮಾಜದ ಸ್ವಾಸ್ಥ್ಯವನ್ನು ಹೆಚ್ಚಿಸೋದಕ್ಕೆ ಕೈಲಾದ ಸಹಾಯವನ್ನು ಮಾಡೋದಕ್ಕೆ ಅವರು ಮುಂದಾಗಲಿ. ಜೊತೆಗೆ ಶಿವಲಿಂಗಪ್ಪನವರಿಗೆ ಭಗವಂತ ಆಯುರಾರೋಗ್ಯವನ್ನು ಕೊಟ್ಟು ನೂರು ಕಾಲ ಅವರು ಬಾಳಿ ಎಲ್ಲರಿಗೂ ಮಾರ್ಗದರ್ಶನ ಮಾಡುವಂತಾಗಲಿ ಅಂತ ಪ್ರಾರ್ಥಿಸಿಕೊಂಡು ತಮಗೆಲ್ಲರಿಗೂ ವಂದಿಸಿ, ವೇದಿಕೆ ಮೇಲಿನ ಗಣ್ಯರಿಗೆ ವಂದಿಸಿ ವಿರಮಿಸ್ತಾ ಇದ್ದೀನಿ.